ಲಮ ಲಮ, ನಂಗ ತೀಮಂತ ಮಾರೆ, ಎಲ್ಲಾರು ತೀಮಂತ ಮಗನವ್ರೆ, ನಂಗ ತೀಮಂತ ಮಾರ ಎಲ್ಲೇ ಲಮ, ನಂಗ ತೀಮಂತ ಮಾರೆ, ತೀಮಂತ ಮಾರಿ ಚಾತ ಬಿತ್ತಿದೆಯಲ್ಲ ಲಮ್ಮ.
ಅಯ್ಯೋ ಬೇಡ ಬೇಡ ಬೇಡ. ಹ್ಞೂ ಇನ್ನೂ ಎರಡು ಮೂಟೆ ತುಮ್ಕ ಅಕ್ಕ, ತುಮ್ಕಕ್ಕ ತುಮ್ಕಕ್ಕ. ಓ ಅಲ್ಲವ ನೋಡಕ್ಕ, ಕೋ ಕೋ ಅಕ್ಕ ಅಲ್ಲವೇ ಬಂಗಾರ ನಾಣಿಗಳು ಈಗಕ್ಕ ಈಗಕ್ಕ ಇಲ್ಲವೇ, ತುಮ್ಕಕ್ಕ ತುಮ್ಕಕ್ಕ.
ಲೇ ಲೇ ಲಮ್ಮ ಲಮ್ಮ.
ಆ ತುಮ್ಕಕ್ಕ ಬಿರಿನ ಹೊರಟು ಬಿಡೋಣ, ಯಾರನ್ನ ನೋಡಿದ್ರೆ ಕಿತ್ಕೊಂಬಿಡ್ತಾರೆ. ತುಮ್ಕಕ್ಕ ಬಂಗಾರ ನಾಣಿಗಳೆಲ್ಲ ನೋಡಕ್ಕ. ಅಕ್ಕಕ್ಕ ಮುತ್ತು ರತ್ನ ಅವಳ ವಜ್ರಗ್ಲತ್ಕಕ್ಕ, ವಜ್ರ ಒಂದು ಮಾರಿದಿರಂದ್ರೆ ನಾವು ನಮ್ಮ ಮಕ್ಕಳು ನಾವು ನಮ್ಮ ಮೊಮ್ಮಕ್ಕಳು ಕೂತ್ಕೊಂಡು ಜೀವನ ಮಾಡ್ಬೋದಕ್ಕ. ಹ್ಞೂ
ಲೇ ಲಮ್ಮ ಲಮ್ಮ.
ಲೇ ನೀನು ಬಂದೇನೆ ಕಲಿ. ಅಗಳೇ ತುಂಬ್ಕಳ ನೀನು ಒಂದು ಶಿಲ್ಕ ತುಮ್ಕ ತುಮ್ಕ ಬಿರಿ ಬಿನ್ನ.
ಏನ ತುಮ್ಮನದು?
ಅಗಳೇ ಬಂಗಾರ ನಾಣಿಗಳು ದುಡ್ಡು ಕಾಸು ಅಬ್ಬಬ್ಬಬ್ಬ ಒಡವೆ ವಜ್ರ ವೈಡೂರ್ಯ ತುಂಬ್ಕಳೆ.
ಲೇ ಎಲ್ಲಮ್ಮ?
ಅಗಳೇ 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 ಅಗಳೇ.
ಲೇ ಲಮ್ಮ.
ಅಯ್ಯಯ್ಯೋ ಇದೇನು ನಾನು ಇಲ್ಲಿದ್ದೀನಿ,
ಲೇ ನೀನ್ ತತ್ತ ಇದೆಯೇ?
ಸತ್ತೋಗಿದ್ದೀನಿ. ಲೇ ಇದೇನ್ಲೇ ಮನೆ ಬರೀ ಮನೆ ಕಾಣಿಸ್ತದೆ? ಆವಾಗ ಮುತ್ತು ರತ್ನ ವಜ್ರ ವೈಡೂರ್ಯ ಎಲ್ಲ ಇತ್ತು, ಎಲ್ಲ ಎಲ್ಲ ನೀನು
ಆ ಎಲ್ಲ ನಾನೇ ತಿನ್ನಬಿದ್ದೀನಿ. ಹ್ಞೂ.
ನಿಂಕಿನ್ನ ಏನೇನು ಸೇರ್ಬೇಕು ಒಟ್ಟಾಗ? ಇನ್ನ ಏನೇನು ಸೇರ್ಬೇಕು ಹೇಳು? ಅಲ್ಲ ಅವನ್ನೆಲ್ಲ ತಿಂದು ಕೂಲಿಸ್ತಾರೇನೆ?
ಅಯ್ಯೋ ಮುಂದೆ ಮಾತಾಳೆ ಓ ನಾಯಿ ಮುಂದೆ. ನಾ ಎಲ್ಲ ಸತ್ತೋಗ್ಬಿಟ್ಟವಳೆ ನಮ್ಮ ಲಮ್ಮನು ಅಂತ ನಾನು ಅನ್ಕೊಂಡೆ. ಬತ್ತಿದೇನೆ ನಾಯಿ ಮುಂದೆ? ಯಾಕೆ ಹಂಗೆ ಬೊಕ್ಕಂತ ಇದೀಯಾ? ಎಬ್ಬಿಸಿ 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 ಇವಾಗ ಎದ್ದಿದ್ದು ತಾನಿದ್ಯಾ? ನಾನು ತತ್ತೋಬಿಟ್ಟಿದ್ದೆ ಅಂತ ಎಲ್ಲಾರ್ಗೂ ಹೇಳ್ತಾ ಇದ್ದೀನಿ.
ಅಯ್ಯೋ ಹಾಳಾದೋಳೆ, ಹಂಗಾದ್ರೆ ಇಷ್ಟೊತ್ತು ನೋಡಿದ್ ನನ್ನ ಕಂಚನೆ.
ಉನಲೆ ತಂತು. ಅಯ್ಯೋ ಮುಂದೆ ಮೊದಲೇ ತಣ್ಣು ತದ್ವಾ.
ಅಯ್ಯೋ ಎಂತ ಕೆಲಸ ಆಗೋಯ್ತೆ. ಅಯ್ಯೋ ಮುತ್ತು ರತ್ನ ವಜ್ರ ವೈಡೂರ್ಯ ಬಾ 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 ಅಂತ ಕೂಗ್ತಾ ಇದ್ವಲ್ಲೇ.
ಹ್ಞೂ ಬೇ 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 ಅಂತ ತೂತಾವ ನಿನ್ನ ಮುಂದೆ ಮೊದಲನ್ನ ಬೆಲ್ಲ ತರು ಬಾರೆ ತಾಪಿ ತಾತ.
ಅಯ್ಯೋ ಯಾವ ಬೆಲ್ಲ ಇಲ್ಲ ಹೋಗೆ. ಅಯ್ಯೋ ಅನ್ಯಾಯ ಹೋಗೋದ್ವೆ, ಮೂಟಿಗೆ ತುಂಬುತ್ತಾ ಇದ್ರೆ ಹಾಂ ಎಂತ ಕೆಲಸ ಆಗೋಯ್ತು.
ಕಲಾವತಿ ಬಾಮ್ಮ, ನಿಮ್ಮ ಅಮ್ಮನ ಎತ್ಕೊಂಡೋಗಿ ಆಚೆ ಮಲಗ್ಸಕ್ಕ ಎಲ್ಲಾರನ್ನೂ ಕರ್ಕೊಂಬಂದಿದ್ದೀನಿ, ಬಾಮ್ಮ ಮಲಗ್ಸೋಣ ಬಾ. ಎಂಥ ಕೆಲಸ ಆಗೋಯ್ತು? ಮೂರು ತಿಂಗಳು ತುಂಬ ಬಟ್ಕೆ ಇನ್ನೊಂದು ಮದುವೆ ಮಾಡ್ಕೊಬೇಕು ನಾನು. ಯಾರಪ್ಪ ಹೆಣ್ಣು ಕೊಡ್ತಾರೆ? ಎಲ್ಲಪ್ಪ ನಾನು ಹೆಣ್ಣು ಹುಡ್ಕೋದು? ನಂಗೆ ಬೆನ್ನು ಜೋರಿಲ್ಲ, ನೀರು ಹಾಕೋರಿಲ್ಲ. ಇವಳು ಸತ್ತು ಮೂರು ತಿಂಗಳಿಗೇನೆ ನಾನು ಇನ್ನೊಂದು ಮದುವೆ ಮಾಡ್ಕೊಬೇಕಲ್ಲ.
ಆ ಇನ್ನೊಂದು ಮಡುವೆ ಮಗಂಚೇನಲ್ಲಪ್ಪ.
ಹ್ಞೂನಮ್ಮ, ಇನ್ನೊಂದು ಮದುವೆ ಮಾಡ್ಕೊಂತೀನಿ ನಾನು. ಹ್ಞೂ, ನಿಮ್ಮ ಅಮ್ಮನ ಸತ್ತು ಮೂರು ತಿಂಗಳಿಗೆ ಇನ್ನೊಂದು ಮದುವೆ ಮಾಡ್ಕೊಬೇಕು ನಾನು. ಅಯ್ಯಯ್ಯೋ, ಇದೇನೆ? ಹ್ಞೂ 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 ಸತ್ತೋಗಿದ್ಯಾ ಅಂತ ಅನ್ಕೊಂಬಿಟ್ಟಿದ್ನಿ. ಎದ್ದು ಕೂತ್ಕೊಂಡಿದ್ಯಾ?
ಏನೋ ಮಾತು ಬದಲಾವಣೆ ಆಗ್ಬಿಟ್ಟದೆ, ಏನು ಸಮಾಚಾರ?
ಅಯ್ಯೋ ಏನೂ ಇಲ್ಲ ಅಂದರೆ ನೀವು ಸತ್ತೋಗಿದ್ದೀರಿ ಅಂತ ಅನ್ಕೊಂಬಿಟ್ಟಿದ್ನಂದ್ರೆ ಅದಕ್ಕೆ ಆಚೆ ಇಟ್ಕೊಂಡೋಗಿ ಮಲಗ್ಸೋಣ ಅಂತ. ಯಾಕಂದ್ರೆ ಹೋಗಿ ಬಂದು ಹ್ಞೂ ಮಕ ನೋಡ್ಕೋಬೇಕಲ್ಲ ಊರಾಗಿನ ಜನ ಎಲ್ಲ, ಅದಕ್ಕೆ ಆಚೆ ಮಲಗ್ಸೋಣ ಅಂತ. ಸತ್ತೋಗಿಲ್ಲ ಅಂದರೆ?
ಲೇ ಲಪ್ಪ ಮುಂದೆ ಮೊದಲೇ ತತ್ತ ಇಲ್ಲ ಅವಳು, ತತ್ತ ಇಲ್ಲ ತತ್ತ ಇಲ್ಲ, ಬಡಕವಳೆ ಬಡಕವಳೆ. ಹ್ಞೂ ತತ್ತ ಇಲ್ಲ. ಓ ಕಾಪಿ ತೋದ್ ನೀನು.
ನಿಂತ್ಕೋ.
ಏನಂದರೆ?
ನಾನು ಸತ್ತೋಗಿದ್ದು ಮೂರು ತಿಂಗಳಿಗೆ ನೀನು ಇನ್ನೊಂದು ಮದುವೆ ಆತೀಯಾ?
ಇಲ್ಲಂದ್ರೆ ಇಲ್ಲ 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 ಇಲ್ಲ.
ಹಂಗಾದ್ರೆ ನಾನು ಸತ್ತೋಗ್ಬಿಡ್ಲಾ?
ಯಾಕಂದರೆ ಇಲ್ದಿದ್ದೆಲ್ಲ ಆಸೆ ಇಕ್ಸ್ತೀರಿ ನಂಗ? ಹಾಂ, ಆಸೆ ಇಕ್ಸ್ಬೇಡ್ರಿ ಇಲ್ದಿದ್ದೆಲ್ಲನೂ.
ನಡಿ ನಡಿ ಬರ್ತೀನಿ ನಡಿ. ನಾನು ಸತ್ತೋಗಿದ ತಕ್ಷಣ ನೀನು ಮದುವೆ ಮಾಡ್ಕೊಂಡಿದ್ದೆ ನಡಿ.
ಆಯ್ತಂದ್ರೆ ನಿಮ್ಮ ಮಾತು ಯಾವತ್ತಾನ ನಾನು ಇಲ್ಲ ಅಂತ ಹೇಳಿದ್ದೀನಾ? ಮಾಡ್ಕೊಂತೀನಿ. ನೀವು ಸತ್ತೋಗಿದ್ದು ಮೂರು ತಿಂಗಳಿಗೇನೆ ಇನ್ನೊಂದು ಮದುವೆ ಮಾಡ್ಕೊಂತೀನಿ. ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಬೇಡಂದ್ರೆ? ಹಾಂ.
ಲೇ ನರಿಯ ಲೇ ಲಪ್ಪ ನರಿಯೋ, ಅವಳು ತತ್ತ ಅಲ್ಲ, ನೀ ಮಡುವೆ ಮಾಕನಲ್ಲ, ನರಿ ನೀನು. ಲೇಳಮ್ಮ ತಿಡೀಮಂತ ಮಾರಕ ನಂಕ ಮಾರಕ ಯಾವಾಗ ಮಾಡ್ತೀಯ?
ಲೇ, ಮೊದಲನೇ ಮಗುಗೆ ಶ್ರೀಮಂತ ಮಾಡೋದು ಈ ಮಗುಕಲ್ಲ, ನೀನು ನಡಿಯೇ.
ಇಲ್ಲ, ಈ ಮದುತ ಮಾರು ಮಡು ಮಡುವೆ ಮಗುಕ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾರಿಲ್ಲ ನೀನು. ನಂಕ ಚೀಮಂತ ಮಾರಕ್ ನೀನು.
ಅದಕ್ಕೊಂದು ಅಷ್ಟು ಖರ್ಚು.
ಯಾವಾಗ ಮಾಡ್ತೀಯಲ್ಲಮ್ಮ ನಂಕ ಶ್ರೀಮಂತ?
ಆಲೋಚನೆ ಮಾಡಿ ಹೇಳ್ತೀನಿ.
ಬಿಡಿನ ಆಲೋಚನೆ ಮಾಡಿ ಹೇಳು.
ಅಯ್ಯೋ, ಯಾವಾಗ ಸತ್ತೋಗಿತ್ತು ನಿಮ್ಮ ಅಜ್ಜಿ? ಏನು ಮಾಡೋಕ್ಕಾಗಲ್ಲ, ಎತ್ಕೊಂಡೋಗಿ ಉಣಿಕೋದಷ್ಟೇ. ಏನು ಹೇಳೆ? ಲೇ, ನನ್ನ ಯಾಕೆ ಒಯ್ತಾ ಇರೋದು ನೀನ? ಹಂಗ್ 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 ಹಂಗ್. ಹಂಗ್ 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 ಹಂಗ್. ಹಂಗ್ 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 ಹಂಗ್. ಲೇ, ಯಾವಳು ಯಾಕೆ? ಯಾವನ ಬರ್ತೀನಿರಾ? ಲೇ ಮೂರ್ತಿ ಕಾರ್ತಿಕ ಬರ್ತೀನಿ. ಯಾಕೆ? ಯಾರ ಹೇಳಿದ್ದು ನಾನು ಸತ್ತೋಗಿದ್ದೀನಿ ಅಂತ? ಒಂದ್ ಬಿಡಕ ನಿನ್ ಕೈ ಇಲ್ಲ ಕಾಲಿಲ್ಲ, ಸರಿಯಾಗಿ ಅವ್ನು ತಿಕ್ಕದ ಮೇಲೆ ಒಂದ್ ಬಿಡಕತ್ತ ಇರಲಿಲ್ಲ. ಹಾ, ಮನೆಗೆ ಮಾತ್ರ ಬಾಯ್ ತಿರ್ಗಿಸ್ತೀಯಾ? ನಡಿ ಮನೆಕ, ಯಾವಾಗ್ಲೂ ಬೀದಾಗೆ ಬಿದ್ದಿರ್ತಾಳೆ, ಬೀದಿ ಬೀದಿ ಬಸ್ವಿ ನೀನು. ತಿರ್ಗಾ ಅವ್ನ ಕೈಗೆಲ್ಲ ಕಚ್ಚಿಸ್ಕೊಂಡು ಹೊಡ್ಸ್ಕೊಂಡು ಬಾ.
ತೇರಿಗೆ ತೇರು, ಘಾಟಿಗೆ ಘಾಟು, ಚೆಮ್ಮುಗೆ ಚೆಮ್ಮು. ಹ್ಮ್ ತೀದಂತೆ ತೀದಂತೆ ನಾನು ನಿನ್ನನ್ನಂತೂ ಸುಮ್ಮನೆ ಬಿಡಲು ಕಾಟಿಕ ಮೂತಿಕ ಬಿರಲ್ಲ ಅಂದ್ರೆ ಬಿರಲ್ಲ, ಬಿರೋ ಮಾತ ಇಲ್ಲ.
ಅಣ್ಣ ಶಿವಣ್ಣ ಶಿವಣ್ಣ.
ಸುಮಾ, ನಿಧಾನ ನಿಧಾನ, ಎಲ್ಲರೂ ಮುಗ್ಗಿಸ್ಬಿದ್ರೆ ಏನು ಗತಿ?
ನಂಗಂತೂ ಇವತ್ತು ಆಗಿರೋ ಸಂತೋಷಕ್ಕೆ ಓ ಹೋಗೋಣ, ಅಷ್ಟು ಸಂತೋಷ ಆಗ್ಬಿಟ್ಟದ ನಂಗ.
ಯಾಕಮ್ಮ, ಏನಮ್ಮ ಅಂಥದ್ದು? ನಿನಗೆ ಸಂತೋಷ ಸಂತೋಷ ಆಗಿರೋ ವಿಷಯ ನನಗೂ ಹೇಳು, ನಾನು ಅಷ್ಟು ಸಂತೋಷ ಪಡ್ತೀನಿ.
ಅಣ್ಣ ನಮ್ಮತ್ತೆ ಹ್ಞೂ ಗುಂಡನ್ನ ದತ್ತಕ್ಕೆ ತಕೊಳಕ ಒಪ್ಕೊಂಬಿಟ್ಲಣ್ಣ.
ಓಹೋ, ಏನಮ್ಮ ಇದು? ಹಾಂ, ಇದೇನು ಕನಸ ಇಲ್ಲ ನಿಜನಾ?
ನಿಜನೇ ಅಣ್ಣ, ನಿಜನೇ. ತಾತ್ನು ಒಪ್ಸಿದ್ನು, ಬಸೈ ತಾತ್ನು.
ಓ, ಯಾವಾಗ ಬಂತ ಆತ್ಮ?
ಆಯ್ತು, ಮೂರ್ನಾಲ್ಕು ದಿವಸವಾಗಿ ಬಂದು. ಅಣ್ಣ ಯಾವಾಗ ಕೊಡ್ತೀಯಣ್ಣ ಮಗು ನನಗ? ಏನೇನು ತರ್ಬೇಕಣ್ಣ?
ನೀನೇನು ತರಬೇಡ ಅಂತ ಶಾಸ್ತ್ರ ಏನು ಮಾಡೋದು ಬೇಡ. ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನ ಮುಂದೆ ಮಗುನ ನಿಂತ್ಕೊಡ್ತೀನಿ, ಆಯಿತಾ?
ಹ್ಞೂ ಆಯ್ತಣ್ಣ.
ಅಲ್ಲಮ್ಮ ಸುಮಾ, ನಾನೊಂದು ಮಾತು ಹೇಳ.
ಹೇಳಣ್ಣ, ಹೇಳು.
ಅಲ್ಲಮ್ಮ, ನಿಂಗೇನು ಅವಸ್ಥೆನಮ್ಮ? ಹಾಂ, ಯಾಕೆ ಕಷ್ಟಪಡ್ತಾ ಇದೀಯ ನೀನು? ನೀನು ಹ್ಞೂ ಅಂತಂದರೆ ಅಪ್ಪನ ಕರ್ಕೊಂಡೋಗಿ ಬೇರೆ ಮನೆ ಮಾಡಿ ನಿನ್ನನ್ನು ಸುಖವಾಗಿ ನೋಡ್ಕೊಂತಮ್ಮ. ಯಾಕಮ್ಮ ನೀನು ಇಲ್ಲಿ ಕಷ್ಟಪಡ್ತಾ ಇದೀಯಾ? ಅತ್ತೆ ಹತ್ರ ಹಿಂಸೆ, ಮನೆಗೆ ಕೆಲಸ, ಬಿಸಿಲಿಂದ ಗಾಳಿಯಿಂದ ಎಮ್ಮಿಗಳು ಮೇಯಿಸ್ಬೇಕು. ಹಾಂ,
ಅಣ್ಣ ನಾನು ಖುಷಿಯಾಗೇ ಇದ್ದೀನಿ. ಇವಾಗ ಆ ಮಗು ಒಂದು ನನ್ನ ಕೈ ಸೇರ್ಬಿಡ್ತಂದ್ರೆ ನಾನು ಇನ್ನೂ ಖುಷಿಯಾಗಿರ್ತೀನಣ್ಣ. ಅಪ್ಪನ ಮನೆ ಒಳಗಿದ್ರೆ ಏನಣ್ಣ ಬೆಲೆ ಸಿಗ್ತೈತೆ? ಹಾಂ, ಗಂಡ ಇಲ್ಲ ಅಂದ ತಕ್ಷಣ ಅಪ್ಪನ ಮನೆಗೆ ಹೋಗ್ಬಿಡ್ಬೇಕಾ? ಕೊಟ್ಟೆನ್ನು ಕುಲಕ್ಕೆ ವರ್ಗಣ. ನಾನು ಅಲ್ಲೇ ಇರ್ತೀನಿ, ನಾನು ಸತ್ರು ಅಲ್ಲೇ ಇರ್ತೀನಿ, ಬದುಕಿದ್ರು ಅಲ್ಲೇ ಇರ್ತೀನಿ.
ಅಪ್ಪನಿಗೆ ನಿಂದೇ ಯೋಚನೆನಮ್ಮ. ನೋಡ್ದಾ, ನನ್ನ ಮಗಳು ಬರಿಲ್ಲ ಬರಿಲ್ಲ, ಆಯಮ್ಮನ ಕೂಡ ಹಿಂಸೆನ ತಡ್ಕೊಂಡು ಅಲ್ಲೇ ಅವಳೆ ಅಂತ.
ಇನ್ಮೇಲೆ ಹೇಳೋಣ ಅಪ್ಪನ್ಕ, ಇಲ್ಲಪ್ಪ ಅವಳು ಇನ್ನು ಖುಷಿಯಾಗಿರ್ತಾಳೆ ಅಂತ. ನೀನು ಅದೆಲ್ಲ ಬಿಡೋಣ, ನಾನು ಖುಷಿಯಾಗಿರೋ ಟೈಮಿಗೆ ಇದೆಲ್ಲ ಹೇಳಿ ನನ್ನ ಮನ್ಸಿಗೆ ಯಾಕಣ ಬೇಜಾರು ಮಾಡ್ತೀಯ ನೀನು? ಮಗುನ ಯಾವಾಗ ಕರ್ಕೊಂಬತ್ತೀಯಣ್ಣ?
ಸಾಯಂಕಾಲನೇ ಕರ್ಕೊಂಬರ್ತೀನಿ, ನಾಗಪ್ಪನ ದೇವಸ್ಥಾನಕ್ಕೆ ಬಂದ್ಬಿಡಮ್ಮ ನೀನು.
ಹ್ಞೂ ಸರಿ ಅಣ್ಣ, ಆಯ್ತಣ್ಣ.
ನಿಮ್ಮ ಅತ್ತೆ ಒಪ್ಕೊಂಡವಳಲ್ಲ, ಅದೇ ಆಶ್ಚರ್ಯ ನಂಗೆ.
ಹ್ಞೂ ಅಣ್ಣ, ಒಪ್ಕೊಂಡವಳೆ. ಸಾಯಂಕಾಲ ಹಂಗಾದ್ರೆ ಬಿರಿನ ಎಮ್ಮಿಗೆ ಹೊಡ್ಕೊಂಡೋಗಿ ಮನೆ ಹತ್ರ ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಬರ್ತೀನಣ್ಣ. ಅಣ್ಣ ನೀವು ಮತ್ತೆ ಒಪ್ತಾಳ ಅಣ್ಣ?
ಅವರು ಒಪ್ಪಲಿ ಬಿಡಲಿ, ಆ ಮಗು ನಂದು, ನಾನು ಆ ಮಗುನ ತಂದಿರೋದು ಆ ಮನೆಗೆ. ಅವ್ರ ಒಪ್ಪಿಗೆ ನಂಗೆ ಅವಶ್ಯಕತೆ ಇಲ್ಲ. ಸಾಯಂಕಾಲ ನೀನು ದೇವಸ್ಥಾನಕ್ಕೆ ಬಂದ್ಬಿಡು,
ಸರಿ ಅಣ್ಣ, ಆಯ್ತಣ್ಣ. ಅಣ್ಣ ಮಗುಗೆ ಬಟ್ಟೆ?
ನಾನು ತರ್ತೀನಿ ಬಟ್ಟೆ, ನೀನೇನು ಯೋಚನೆ ಮಾಡಬೇಡ, ಆಯಿತಾ?
ಹ್ಞೂ ಅಣ್ಣ, ಸರಿ ಅಣ್ಣ. ಅಣ್ಣ ಬೇಗ ಬರ್ತೀಯಣ್ಣ?
ಹ್ಞೂ ಬರ್ತೀನಮ್ಮ.
ಹಾಂ ಬಾಬಾ, ಇನ್ಮೇಲೆ ರಾಮು ನನ್ನ ಜೊತೆಗೆ ಇರ್ತಾನೆ. ಗುಂಡ ಗುಂಡ ಗುಂಡಾಡಿ ಗುಂಡ. ಹ್ಞೂ ಮಾತಿನ ಮಲ್ನು ಇನ್ನೂ ಬಂದಿಲ್ಲ ಕುರಿ ಮೇಯ್ಸಕ್ಕೆ. ಹ್ಞೂ ನನ್ನ ಮಗನ ಸ್ಕೂಲ್ಗೆ ಸೇರಿಸ್ಬೇಕು, ಅವನ್ನ ಸ್ಕೂಲಿಗೆ ಕಳಿಸ್ಬೇಕು. ಇನ್ಮೇಲೆ ಅವನ್ನ ಚೆನ್ನಾಗಿ ನೋಡ್ಕೊಬೇಕು ನಾನು. ಇಷ್ಟು ದಿನ ಪಟ್ಟಿದ್ದ ಕಷ್ಟ ಎಲ್ಲ ಇನ್ನು ಮುಂದೆ ಅವ್ನು ಪಡಬಾರ್ದು. ಅಣ್ಣ ಬಿರಿನಾ ಬಾಣ.
ಹ್ಞೂ ಹ್ಞೂ ಬರ್ತೀನಮ್ಮ.
ಭಾಗ್ಯ, ಹಾ
ನಾನು ಹೋಗ್ಬಿಟ್ಟು ಬರಲಾ?
ಹ್ಞೂ ಹೋಗ್ಬಿಟ್ ಬಾ, ಹುಷಾರಾಗಿ ಹೋಗ್ಬಿಟ್ ಬಾ.
ಹ್ಞೂ ಆಯ್ತು, ಹೋಗ್ಬಿಟ್ಟು ಬರಲಾ?
ಅಯ್ಯೋ ಹೋಗ್ಬಿಟ್ ಬಾ,
ಹೋಗ್ಬಿಟ್ಟು ಬರಲಾ?
ಹುಷಾರಾಗಿ ಹೋಗಿ ಹುಷಾರಾಗಿ ಬಾ, ಆಯ್ತಾ?
ಹ್ಞೂ ಆಯಿತು, ಹೋಗ್ಬಿಟ್ಟು ಬರಲಾ?
ಹ್ಞೂ ಹುಷಾರು, ಹ್ಞೂ ಹುಷಾರಾಗಿ ಹೋಗಿ ಹುಷಾರಾಗಿ ಬೇಗ ಬಂದ್ಬಿಡು.
ಹೋಗ್ಬಿಟ್ಟು ಬರ್ತೀನಿ.
ಅದೇನಕ್ಕ ಇವನು ಹೋಗಿ ಬರ್ತೀನಿ ಅಂತ ಅವಳು ಹುಷಾರಾಗಿ ಹೋಗ್ಬಾ ಅಂತ. ಏನು ದೇಶ ಕಾಯಕ್ಕೆ ಓದ್ತಾವನ ಏನು ಕತೆ? ಹಾಂ ಹ್ಞೂ ಅದೆಲ್ಲಿಗೆ ಹೋಗ್ ಬರ್ಲಾ ಹೋಗ್ ಬರ್ಲಾ ಅಂತ ಎತ್ತೋತಾವನೆ ಅವನು?
ಹೋಗ್ಬಿಟ್ಟು ಬರಲಾ?
ಎತ್ತೋತಾ ಇದೆಯಾ? ದೇಶ ಕಾಯಕ್ಕೆ ಓದ್ತಾ ಇದೆಯಾ?
ಇಲ್ಲ.
ಮತ್ತಿನ್ನೇನು ಇಬ್ರು ನುಲ್ಕೊಂಡು ಹೋಗ್ ಬರ್ಲಾ ಹೋಗ್ ಬರ್ಲಾ ಹೋಗ್ ಬರ್ಲಾ ಹೋಗ್ ಬರ್ಲಾ ಅಂತ ನೀನು ಅವಳು ಹೋಗು ಹುಷಾರು ಅಂತ ಅವಳು ಎಲ್ಕೋತಾ ಇದೆಯಾ?
ಅಯ್ಯ ಇಲ್ಲ, ಪಕ್ಕದ ಅಂಗಡಿಗೆ ಹೋಗಿ ಶಾಂಪು ತಕೊಂಬರಕ್ಕ.
ಅಯ್ಯೋ ಹೋಗ್ರ ನಿಮ್ಮ ಮಕ್ಕಳು ಮುಚ್ಚೋಗ ಅತ್ತ. ಇಲ್ಲಿರೋ ಅಂಗಡಿಗೆ ಹೋಗಿ ಶಾಂಪೂ ತಕೊಂಬರಕ ಹಿಂಗೆ. ಅಯ್ಯೋ ಭಗವಂತ, ಲೇ ಹೋಗಲೇ ಹೋಗ, ಸೀಮೆಗಿಲ್ ಗಂಡ ಹೆಂಡತಿ ಇಬ್ರು.
ಭಾಗ್ಯ ಹೋಗ್ಲಾ?
ಹ್ಞೂ ಹೋಗ್ಬಿಟ್ಟು ಹೋಗು, ಹುಷಾರಾಗಿ ಹೋಗು. ಲೇ ಓದ್ತೀಯಲ್ಲ ಬಿಲ್ಲ?
ಭಾಗ್ಯ ಹೋಗ್ಬಿಟ್ಟು ಬರ್ತೀನಿ.
ಆ ಹ್ಞೂ ಹುಷಾರು. ಇಲ್ಲಿರೋ ಅಂಗಡಿಗೆ ಹೋಗಿ ಶಾಂಪು ತಕೊಂಬರಕ ಈ ಪಾಟಕ್ಕೆ ಬೀಳ್ತಾ ಇರೋದು. ನಡೆಯಲ್ಲ ಒಳಕ್ ನಡೆಯಲ್ಲ, ಪಾತ್ರೆ ಗಿತ್ರೆಗಳವೇನ ಉಜ್ಜಿ ನಡಿಗೆ ಹೋಗ್ಲಾ ಅಂತ ಒಬ್ರು, ಹೋಗ್ಬಿಟ್ಟು ಬತ್ತೀಯಾ ಅಂತ ಒಬ್ರು. ಹ್ಞೂ ಹೇಳಪ್ಪ.
ಅತ್ತೆ ಇದು ನಿಮ್ಗೆ ಏನೋ ಒಂದು ಹೇಳ್ಬೇಕಾಗಿತ್ತತ್ತೆ.
ಹೇಳಪ್ಪ.
ಏ ದ್ರಾಕ್ಷಿ, ದ್ರಾಕ್ಷಿ, ಗುಂಡನ್ನ ಇವತ್ತು ಸಾಯಂಕಾಲ ನನ್ನ ತಂಗಿ ಕೊಡ್ತಾ ಇದ್ದೀನಿ ದತ್ತುಕ.
ಇದ್ಯಾಕಪ್ಪ ಇಂಥ ಮಾತು ಹೇಳ್ತಾ ಇದೀಯಾ?
ಹ್ಞೂ ಅತ್ತೆ, ನನ್ನ ತಂಗಿ ನಾನು ಸಾಕಂತೀನಿ ಅಂತ ಹೇಳಿದ್ಲು. ಅವನಿಗೂ ತಂದೆ ತಾಯಿ ಇಲ್ಲ ಪಾಪ. ತಂದೆ ತಾಯಿ ಪ್ರೀತಿ ಅಂದರೆ ಏನು ಅಂತಲೇ ಅವ್ನಿಗೆ ಗೊತ್ತಿಲ್ಲ. ನನ್ನ ತಂಗಿಗೂ ಯಾರೂ ಇಲ್ಲ. ಅದಕ್ಕೆ ಅವನ್ಕ ಅವಳಿಗೆ ದತ್ತು ಕೊಡ್ತಾ ಇದ್ದೀನಿ.
ಅಲ್ಲ, ಕುರಿಗಳವೆ ಮನೆಗ, ಎಮ್ಮೆ ಅದೆ, ಅದಕ್ಕೆ ಮೇವು ತಂದಾಕ್ಬೇಕು, ಕಸರು ಗುಡಿಸ್ಬೇಕು, ಕುರಿಗಳು ಮೇಯ್ಸ್ಕೊಂಬರ್ಬೇಕು, ಇವೆಲ್ಲ ಕೆಲಸ ಯಾರು ಮಾಡ್ತಾರೆ? ಯಾರು ಮಾಡ್ತಾರೆ ಹೇಳು? ಆಗಲ್ಲಪ್ಪ, ಆಗಲ್ಲ. ನಿನ್ನ ಎಲ್ಲ ಮಾತು ನಾನು ಕೇಳಿದ್ದೀನಿ ಆಯಿತಾ? ನೀನು ಹೆಂಗೆ ಹೇಳ್ತೀಯೋ ಹಂಗೆ ಕೇಳಿದ್ದೀನಿ ನಾನು. ಗುಂಡನ್ ಮಾತ್ರ ಅವಳಿಗೆ ದತ್ತು ಕೊಡೋಕ್ಕಾಗಲ್ಲ. ನಮ್ಮ ಮನೆಗೆ ಕೆಲಸ ಜಾಸ್ತಿ, ಯಾರು ಮಾಡೋರಿಲ್ಲ.
ಮೂರು ಜನ ಹೆಂಗಸ್ರಿದ್ರಲ್ಲ ಅತ್ತೆ, ಇಬ್ಬರು ಅಡುಗೆ ಮಾಡಿದ್ರು ಒಬ್ಬರು ಆಚಿನ ಕೆಲಸ ಮಾಡ್ಬೋದಲ್ಲ. ಬೆಳಗ್ಗೆನೇ ಎದ್ದು ಕಸಗಳೆಲ್ಲ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ಎಷ್ಟು ಕೆಲಸ ಮಾಡ್ಬೋದು ಮೂರು ಜನ ಹೆಂಗಸ್ರು. ಹಾಂ, ಇನ್ಮೇಲೆ ಕೋದಂಡನು ಎಮ್ಮೆನೂ ಹಿಡ್ಕೊಂಡೋಗ್ತಾನೆ, ಕುರಿಗಳು ಹಿಡ್ಕೊಂಡೋಗ್ತಾನೆ, ಮೇಯ್ಸ್ಕೊಂಬರ್ತಾನೆ ಬಿಡು. ನಾನು ತೋಟದ ಹತ್ರ ಇರ್ತೀನಲ್ಲ, ನಾನು ನೋಡ್ಕೊತೀನಿ. ಆ ಮಗು ಬಾಳಿಗೆ ಬದುಕಬೇಕಾದ್ರೆ ಮಗು ಏನು ಕುರಿಗಳು ಮೇಯ್ಸ್ಕೊಂಡೇ ಇರಲಿನ? ಅವನಿಗೇನು ವಿದ್ಯಾಬುದ್ಧಿ ಬೇಡ ಪಾಪ. ಅವಳಿಗೂ ಯಾರೂ ಇಲ್ಲ, ಆ ಮಗುಗೂ ಆಸರೆ ಸಿಕ್ತಂಗಾಗ್ತದೆ. ನಾನಿವತ್ತು ಸಾಯಂಕಾಲ ಆ ಮಗುನ ನನ್ನ ತಂಗಿಕ ದತ್ತು ಕೊಡ್ತಾ ಇದ್ದೀನಿ. ನಿಮ್ಗೊಂದು ಮಾತು ಹೇಳ್ಬೇಕಾಗಿತ್ತು, ಹೇಳ್ತಾ ಇದ್ದೀನಿ.
ಅಲ್ಲಪ್ಪ, ನೀನು ಇದಕ್ಕಿದ್ದಂಗೆ ಬಂದು ಈ ಮಾತು ಹೇಳ್ಬಿಟ್ರೆ ಹೆಂಗೆ?
ಅತ್ತೆ, ಆವತ್ತು ನಾನು ಆ ಮಗುನ ಇದ್ದಕ್ಕಿದ್ದಂಗೆ ತಕೊಂಬಂದು ನಿಮ್ಮ ಕೈಲಿ ಕೊಟ್ಟಿದ್ದು. ನೀವು ಹೆಂಗೆ ನೋಡ್ಕೊಂಡ್ರೆ ಕಾಲ್ಕಿನ್ನ ಕಸವಾಗಿ ನೋಡ್ಕೊಂಡ್ರಿ ಆಯಿತಾ? ಇನ್ನು ಮೇಲೆ ಆ ಥರ ಆಗಬಾರ್ದು. ಆ ಮಗು ಚೆನ್ನಾಗಿರಬೇಕು. ನನ್ನ ತಂಗಿಕ ನಾನು ದತ್ತು ಕೊಡ್ತಾ ಇದ್ದೀನಿ.
ನಾವನ ಆ ಹುಡುಗನ್ಕ ರಾತ್ರಿ ನನ್ನ ಬೆಳಗ್ಗೆ, ಬೆಳಗ್ಗೆ ನನ್ನ ರಾತ್ರಿ ಹಾಕ್ತೀರಿ. ಆ ಗುಂಡಿ ಅದನ್ನೂ ಹಾಕಲ್ಲ, ಊಟ ಕೂಡ ಹಾಕಲ್ಲ. ನಿನ್ನ ತಂಗಿಗೆ ಊಟ ಹಾಕಲ್ಲ, ಇನ್ನು ಆ ಮಗುಗೆ ಹಾಕ್ತಾಳ?
ಅದೆಲ್ಲ ಕತೆ ನನಗೆ ತಿಳಿದತ್ತೆ. ನನ್ನ ತಂಗಿ ನಂಗೆ ಆ ಮಗು ಬೇಕಣ ಅಂತ ಕೇಳವಳೆ. ಯಾವತ್ತೂ ಅವಳು ನನ್ನನ್ನು ಇಂಥದ್ದು ಬೇಕಣ ಅಂತ ಕೇಳ್ದೋಳಲ್ಲ. ಇನ್ನು ಅತ್ತಿಗೆ ಆದವಳು ನನ್ನ ಹೆಂಡ್ತಿ ಯಮ್ಮನು ದ್ರಾಕ್ಷಾಯಣಿ. ಒಂದು ದಿವಸಕ್ಕನ ಹೋಗಿ ನನ್ನ ನಾದಿನಿ ಸತ್ತವಳ ಬದುಕವಳ ಅಂತ ಬಗ್ಗಿ ಕೂಡ ನೋಡಿಲ್ಲ.
ಮದುವೆ ಆಗಿದ್ದ ದಿವಸ ಮಾತ್ರ ಬೆಳಗ್ಗೆ ಮುಹೂರ್ತಕ್ಕೆ ಬಂದ್ಲು, ಮುಹೂರ್ತ ಹಾಕಿದ್ಲು, ಬಂದ್ಲು. ತಿರ್ಗಾ ಆ ಗಂಡಂಗೆ ಚೆನ್ನಾಗಿರಲಿಲ್ಲ, ಸತ್ತೋದ್ನು. ತಡೆಯಪ್ಪ ಸತ್ತೋಗೋರಲ್ಲ, ಇದೇ ಕಡೆ ಸರಿ ಅವ್ರ ಮಕ ಸಿಕ್ಕೋದು ಅಂತ ಮಖ ದರ್ಶನಕ್ಕೂ ಬರಿಲ್ಲ. ಇಲ್ಲ ನನ್ನ ಆದ್ನಿಗೆ ಗಂಡ ಸತ್ತೋದ್ನು, ಒಂದು ದಿವಸ ಮನೆ ಕನ ಕರ್ಕೊಂಬರೋಣ, ಅವಳಿಗೆ ಮುನ್ಸಕ್ಕೆ ನೆಮ್ಮದಿನ ಸಿಗ್ತದೆ ಅನ್ನೋ ಇದೂ ಮಾಡಿಲ್ಲ. ಇನ್ನೇನಕ್ಕೆ ಬೇಕು? ಹ್ಞೂ ಇವತ್ತಿಗೆ ಯಾವಾಗನ ಕೇಳವಳ ನಿನ್ನ ಮಗಳು, ನಿಮ್ಮ ಅಪ್ಪನ ಚೆನ್ನಾಗವನ, ನಿಮ್ಮ ಅಮ್ಮನ ಚೆನ್ನಾಗವಳ, ಇಲ್ಲ ನಿನ್ನ ತಂಗಿ ಚೆನ್ನಾಗವಳ, ಇಲ್ಲ ನಿನ್ನ ತಮ್ಮನ ಚೆನ್ನಾಗವನ ಅಂತ? ಹಾಂ,
ನೀವೊಳ್ಳೆ ಚೆನ್ನಾಗಿ ಹೇಳ್ತೀರಲ್ಲ. ಇಲ್ಲಿ ನಂಗೆ ಹಾಸ್ಕೊಂಡು ಓದ್ಕೊಂಡಷ್ಟು ಕೆಲಸ ಇರ್ತದೆ, ಆ ಕೆಲಸ ಈ ಕೆಲಸ ಅಂತ ಕೆಲಸ ಕಾರ್ಯ ಮಾಡೋದು ಬಿಟ್ಬಿಟ್ಟು ನಾನು ಅವ್ರು ಚೆನ್ನಾಗವ್ರ ಇವ್ರು ಚೆನ್ನಾಗವ್ರ ಅಂತ ಕೇಳ್ಕೊಂಡು ಕೂತ್ಕೊಂಡ ನಾನು. ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ ಬಿಡು. ಹ್ಞೂ, ನಿನ್ನ ಮನೆ ಕೆಲಸ ಎಲ್ಲ ಮಾಡು, ನಾನು ನಿನ್ನ ಪುರಾಣ ಕೇಳ್ಕೊಂಡು ಕೂತ್ಕೊಂತೀನಿ.
ದುರಾಂಕಾರದ ಮಾತು ಬೇಡ, ದುರಾಂಕಾರದ ಮಾತುಗಳು ಬೇಕಾಗಿಲ್ಲ ನನ್ನ ಹತ್ರ. ಇವತ್ತು ಸಾಯಂಕಾಲ ಆ ಮಗುನ ದತ್ತಕ್ಕೆ ಕೊಡ್ತಾ ಇದ್ದೀನಿ, ಪೇಟೆಗೆ ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ.
ಏನೇ ಇದು, ನಿನ್ನ ಗಂಡು ಹಿಂಗಾಟ್ಗಳಾಡ್ತಾನೆ, ಇವನು ಹೊಟ್ಟೆ ಉರ್ತೋಗ ಅಲ್ಲ ಕುರಿಗೆ ಮೇಯಿಸ್ಕೊಂಡು ಎಷ್ಟು ಕೆಲಸ ಮಾಡ್ತದ ಆ ಚಿಕ್ಕ ಮಗು. ಹಾಂ ಅಮ್ಮ ಹೋಗ್ಲಿ ಬಿಡಮ್ಮ, ಕೊಟ್ಬಿಡ್ಲೆ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಸುಮ್ಮನೆ ಅವನ್ಕೊಂದು ಊಟ ದಂಡ ಹಂಗಂತೀಯಾ? ಮಾವು ಬಾಯ್ಲೆ.
ಮುಂದುವರಿಯುವುದು.